ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕೆಮ್ಲಾಪುರ ಗ್ರಾಮದಲ್ಲಿ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆ. ಕೆಮ್ಲಾಪುರ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಂಬತ್ನಾಲ್ಕನೆಯ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹಕಾರ ಸಂಘದ ಪಿತಾಮಹ ಸಿದ್ದನಗೌಡ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರುಣಿಸುವ ಮೂಲಕ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಸಂಘದ ಅಧ್ಯಕ್ಷ ಸುನಿಲ್ ಗೌಡ ಪಾಟೀಲ್, ಉಪಾಧ್ಯಕ್ಷ ಅವಣ್ಣ ಗುಡೋಡ್ಗಿ ಮತ್ತು ವೇದಿಕೆ ಮೇಲಿದ್ದ ಎಲ್ಲಾ ಗಣ್ಯರು ಚಾಲನೆ ನೀಡಿದರು. ವೇದಿಕೆ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲಾ ನಿರ್ದೇಶಕರಿಂದ ಮತ್ತು ಸದಸ್ಯರಿಂದ ಸತ್ಕರಿಸಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಸಂಘದ ವ್ಯವಸ್ಥಾಪಕ ಮಹದೇವ ಚೌಗ್ಲಾ ವರದಿ ವಾಂಚನ ಮಂಡಿಸಿದರು. ನಂತರ ಕೆಲ ಸಂಘದ ಸದಸ್ಯರು ಪ್ರಶ್ನೆ ಮಾಡುತ್ತಿದ್ದಂತೆ ಸಂಘದ ಅಧ್ಯಕ್ಷರಾದ ಸುನಿಲ್ ಗೌಡ ಪಾಟೀಲ್ ಸರಳವಾಗಿ ಪ್ರಶ್ನೆಗಳಿಗೆ ಉತ್ತರಿಸಿದರು. ಕಾರ್ಯಕ್ರಮದಲ್ಲಿ ರೈತರನ್ನ ಉದ್ದೇಶಿಸಿ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ಸಿಬ್ಬಂದಿ ವರ್ಗ ಮತ್ತು ಎಲ್ಲಾ ಸದಸ್ಯರು, ಸ್ಥಳೀಯರು ಉಪಸ್ಥಿತರಿದ್ದರು.
ಕೇರು ಬಿಲ್ಡಿಂಗ ನಾಲ್ಕು ವರ್ಷ ಆಯ್ತು ಕಟ್ಟಡ ನಡೆದಿದೆ, ಯಾಕೆ ಮುಗ್ದಿಲ್ಲ ಅಂತ ಹೇಳಿ. ಇದು ನಿಜ. ನೀವು ನೋಡ್ಕೋತ ಬಂದರೆ ಮೂರು ವರ್ಷ ಆಯ್ತು ನಾವು ಕಟ್ಟಡ ಮಾಡ್ಲಾಕ್ತಿದೀವಿ, ಒಂದ್ ಎರಡು ವರ್ಷ ಗ್ಯಾಪ್ ಆಗಿತ್ತು. ಯಾಕಂದ್ರ ನಮಗೆ ಡಿ ಸಿ ಸಿ ಬ್ಯಾಂಕ್ ಒಂದು ಸ್ಕೀಮ್ ಬಂದಿತ್ತು ಬಿಲ್ಡಿಂಗ್ ಕಟ್ಟಾಕ. ಅವಾಗ ಸ್ಟಾರ್ಟಿಂಗ್ ಡಿ ಸಿ ಸಿ ಬ್ಯಾಂಕ್ದವ್ರು ಏನ್ ಹೇಳಿದ್ರು, ಐವತ್ತು ಲಕ್ಷ ಒಳಗಾಗೆ ಎಸ್ಟಿಮೇಷನ್ ಮಾಡ್ರಂತೆ. ಹಾಕಿರು.
ನಡೆದುಕೊಂಡು ಬಂತು. ಸಂಘದ ಬಗ್ಗೆ, ಸಂಘದ ಶ್ರೇಯೋಭಿವೃದ್ಧಿಯ ಬಗ್ಗೆ ನಾವು ಅತ್ಯಂತ ಕಳಕಳಿ ಮತ್ತು ಕಾಳಜಿಯನ್ನ ವಹಿಸಬೇಕು. ಯಾರೇ ಪ್ರಶ್ನೆ ಕೇಳಿದ್ರು ಅವರು ವೈಯಕ್ತಿಕವಾಗಿ ಯಾವುದೇ ರಾಗದ್ವೇಷಗಳು ಇರೋದಿಲ್ಲ. ಆ ಸಂಸ್ಥೆಯ ಶ್ರೇಯೋಭಿವೃದ್ಧಿಯ ಕನಸನ್ನ ಇಟ್ಟುಕೊಂಡನೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಅದನ್ನ ಸಮತೋಲನದ ರೀತಿಯಲ್ಲಿ ಆಡಳಿತ ಮಂಡಳಿಯವರು, ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ಸರ್ವ ಸದಸ್ಯರ ಜೊತೆಗೆ, ರೈತರ ಜೊತೆಗೆ ಉತ್ತಮವಾಗಿರುವಂತಹ ಒಂದು ಸುಮಧುರ ಬಾಂಧವ್ಯವನ್ನ ಇಟ್ಟುಕೊಂಡು, ಸಹನೆ ತಾಳ್ಮೆಯನ್ನ ಇಟ್ಟುಕೊಂಡು ಎಲ್ಲರಿಗೂ ಇದರ ಸದುಪಯೋಗವನ್ನ ಮಾಡಿಸಬೇಕು. ಸಹಕಾರಂ ಗೆಲ್ಗೆ, ನಿಮ್ಮ ಸಹಕಾರ, ರೈತರ ಸಹಕಾರ ಸಂಘಕ್ಕಿರಬೇಕು, ಸಂಘದ ಸಹಕಾರ ರೈತರಿಗಿರಬೇಕು. ಒಬ್ಬರಿಗೊಬ್ಬರು ಸಹಕಾರದಿಂದಿದ್ದಾಗ ಆ ಸಂಸ್ಥೆಯೂ ಬೆಳೆಯುತ್ತದೆ, ನಾವು ಬೆಳೆ ಬೆಳಿಲಿಕ್ಕೆ ಸಾಧ್ಯವಾಗುತ್ತದೆ ಎನ್ನುವಂತಹ ಮಾತನ್ನ ಈ ಸಮಯದಲ್ಲಿ ತಿಳಿಸ್ತಾ.